ಏನು ಹೆಸರು? ವೇದಾಂತ್. ನಿನ್ನ ಹೆಸರು? ಸಂಜೀವಿನಿ. ಒಂದು ಸ್ವಲ್ಪ ಕೊಡು ಸಂಜೀವಿನಿ. ಸಂಜೀವಿನಿನಾ? ಸಂಜೀವಿನಿ ಅಂದರೆ ಔಷಧಿ ಅಂತ ಗೊತ್ತಾ? ವೇದ ಅಂತಂದರೆ ಏನು ಹೇಳು? ವೇದ ಎಲ್ಲ ತಿಳಿದಿರೋನು ಅಂತ. ಒಂದೆರಡು ವೇದ ಹೇಳು. ಇವರೇ ನೋಡಿ ಮುಂದಿನ ಸಾನಿಯಾ ಮಿರ್ಜಾ. ಯಾವುದು? ಏನು ಇದಾ ಕ್ಯಾಮ್ರಾ? ನೀನೆಲ್ಲ ಬತ್ತೀಯಾ ಯೂಟ್ಯೂಬಲ್ಲಿ? ಯೂಟ್ಯೂಬಲ್ಲಿ ನೋಡು, Heritage ಕನ್ನಡಿಗ ಅಂತ ಐತೆ. ನೋಡಲ್ವಾ ಮೊಬೈಲು? ನಮ್ಮ ರಾಕಿಯವರ ಮನೆ, ನಮ್ಮ ರಾಕಿಯವರ. ಹ್ಞೂ ಓಡಿಸ್ತೀನಿ. ಹ್ಞೂ, ಕ್ಯಾಮ್ರಾ ಐತೆ. ನಂದೊಂದು ಯೂಟ್ಯೂಬ್ ಚಾನಲ್ ಐತೆ, Heritage ಕನ್ನಡಿಗ ಅಂತ. Heritage ಕನ್ನಡಿಗ ಅಂತ.
ನಿಲ್ಸು ನಿಲ್ಸು, ಏನು ತೊಂದರೆ ಇಲ್ಲ. ನೀಟಾಗಿ ವಿಡಿಯೋ ಮಾಡ್ಕೊಳ್ಳೋಣ.
ಅಲ್ಲಿ ಒಂದು ಒಳ್ಳೆ ಟಸ್ಕರು ಮೇಯ್ತಾ ಇದೆ, ನೋಡ್ಬೋದು.
ಎರಡು ನಿಮಿಷ ನಿಲ್ಸು.
YouTube channel Heritage Kannadiga. ಇವತ್ತೇನಪ್ಪ ವಿಶೇಷ ಅಂತಂದರೆ, ಸಂಡೇ ಒಂದು ರೈಡ್ ಮಾಡೋಣ ಅಂತ ಅಂದ್ಕೊಂಡು ನಾನು ಹುಣಸೂರು ಕಡೆ ಹೊರಟಿದ್ದೀನಿ. ಹುಣಸೂರಿಂದ ಕೇರಳ ಹೋಗಿ ಕೇರಳದಲ್ಲಿ ಒಂದು ಸಫಾರಿ ಪಾಯಿಂಟ್ ಇದೆ, ಅಲ್ಲಿ ಸಫಾರಿ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡು ಹೊರಡ್ತಾ ಇದ್ದೀನಿ. ಇದು ಇವತ್ತಿನ ವಿಶೇಷ. ಮುಂದಿನ ಜರ್ನಿಯಲ್ಲಿ ಏನೇನಿರುತ್ತೆ ಅಂತ ಎಲ್ಲ ಲಾಸ್ಟ್ ತನಕ ನೋಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಗೋಣಿಕೊಪ್ಪದಿಂದ ಹೋಗಿ Talpete safari range sanctuary, wild life ಸೆಂಚುರಿನ ಹೋಗಿ ನೋಡಿಕೊಂಡು ಹಂಗೆ ನೇಚರ್ನ ಎಂಜಾಯ್ ಮಾಡಿಕೊಂಡು ಬರೋದಷ್ಟೇ ಇವತ್ತಿನ ಪ್ಲ್ಯಾನು. ನೋಡೋಣ, ಆ ಕಡೆ ಈ ಕಡೆ ಏನಾದರೂ ಸಿಕ್ಕಿದ್ರೆ ಅದನ್ನು ಎಕ್ಸ್ಪ್ಲೋರ್ ಮಾಡೋದ. ಇನ್ನೇನು ಒಂದು ಸ್ವಲ್ಪ ದೂರ ಹುಣಸೂರನ್ನ ತಲುಪ್ತೀನಿ. ಆಮೇಲೆ ರಾಕಿನ ಮೀಟ್ ಮಾಡಿ ಸ್ವಲ್ಪ ಊಟ ಎಲ್ಲ ಮಾಡಿ ಹೊರಡೋದು. ಯಾವುದು?
ಅದು ಇಲ್ಲಿ
ಏನು ಇದಾ ಕ್ಯಾಮ್ರಾ? ನೀನೆಲ್ಲ ಬತ್ತೀಯಾ ಯೂಟ್ಯೂಬಲ್ಲಿ? ಯೂಟ್ಯೂಬಲ್ಲಿ ನೋಡು, Heritage ಕನ್ನಡಿಗ ಅಂತ ಐತೆ. ನೋಡಲ್ವಾ ಮೊಬೈಲು?
ನಮ್ಮ ರಾಕಿಯವರ ಮನೆ, ನಮ್ಮ ರಾಕಿಯವರ ರಾಕಿ ಬಾಯ್ ಅವರ Rocky adventure four eleven C C Himalaya. ಇವರೇ ನಮಗೆ ಹಿಮಾಲಯ ಗಾಡಿನ ತಗೊಟ್ಟಿದ್ದು.
ಹಾ, ಹಿಮಾಲಯ.
ಯಾವುದು? ಇಲ್ಲ ಕಣ್ರಿ, ಹಯಾಬುಸ ಇದು, ಹಯಾಬುಸ. ಬೊಗಳುತ್ತಾ ಕಚ್ಕಿತ್ಬಿಟ್ರೆ ಆಮೇಲೆ ನನಗೆ ಆಮೇಲೆ ಇಂಜೆಕ್ಷನ್ ಹಾಕ್ಸ್ಬಿಡೋದ ಅಂತ.
ಹ್ಮ್
ಕೋಳಿ ಎಲ್ಲ ಬತ್ತೈತೆ
ಇದು ಇದು ರೊಕ್ಕಣಂದು, ಅದು ನಂದು.
ಅಂಕಲ್. ಹೌದಾ ಅಂಕಲ್? ಹೌದಾ, ನೋಡ್ತೀನಿ. ಸರಿ ಅಂಕಲ್. ಏಕೆ ಚಳಿನಾ? ನಾನು ಆಯ್ತು ಇದು ಅದು ತರಲಿಲ್ಲ. ರಾಕಿ ಟೆಂಪ್ರಮೆಂಟಾ? ಜಾಸ್ತಿ ಟೆಂಪ್ರಮೆಂಟ್ ಆಯ್ತಾ ಅಂದೆ. ರ್ಯಾಶಾ? ಹಾಂ, ರ್ಯಾಶ್ ಆಯ್ತಾ ಅಂಕಲ್? ಹಾಂ.
ಅಂಕಲ್ ಸಂಜು, ಅಂಕಲ್ ನಮ್ಗೆ ಹೇಳ್ರಿ ತಾನೆ ಅಂಕಲ್, ಸಂಜು ಕೊಡ್ಬೇಡಿ ಅಂತ.
ಹ್ಞೂ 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 ಬ್ಯಾಗೆಲ್ಲ ತಗೊಬಿಡ್ತಾ ಇದ್ದೀರಾ ರಾಕಿ? ನಮ್ಮ ರೈಡರ್ ನೋಡಿ ಹೆಂಗೆ ರೆಡಿ ಆಗೋರೆ ನಾವಳೆ.
ರನ್ನಿಂಗ್ ಜಾಕೆಟ್ ಇದೆ ಹೆಂಗೆ ಅದು
ಹಾಂ ಹಾಂ ಹಾಂ.
ಸುಮ್ಮನೆ
ಏ ಮಳೆಯಿಂದ ಎಷ್ಟು ದಿನ ಅಂತ ತಪ್ಸ್ಕೊಂಡಿರ್ತೀರ, ಬನ್ನಿರಿ ಮಳೆ ನೆನಿಬೇಕು. ಏ ಅಲ್ಲೊಂಚೂರು ಚೆನ್ನಾಗಿಲ್ಲ ರಾಕಿ ಊಟ, ಏನು ಅಷ್ಟು ದೊಡ್ಡದಾಗಿ ಮಾಡವ್ರೆ, ವೇಸ್ಟು.
ತಪ್ಸ್ಕೊಳ್ಳೋದಂತಲ್ಲ. ಹಾಂ, ಆಶೀರ್ವಾದ ಅಂದರೆ ಅದು ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ, ಚೆನ್ನಾಗಿಲ್ಲ.
ಏ ರೇಟು ಜಾಸ್ತಿ, ಹೊಟ್ಟೆಲ್ಲ ಅವ್ರದ್ದೈತೆ ನನಗೆ ಅಷ್ಟೊಂದು ದುಡ್ಡು ಕೊಟ್ಟಿದ್ದಕ್ಕೆ.
ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಅದು, ಸ್ವಲ್ಪ ಏನಲ್ಲ.
ನೀವು ಫಸ್ಟ್ ಆ ಕಡೆ ಇದ್ರಿ ಅಲ್ವಾ?
ಹಾಂ,
ಅಲ್ಲಿ ಅಲ್ಲಿ ಎಲ್ಲೋ. ಆ ಇದು ಸೌಂಡ್ ಬತ್ತಲ್ವ ರಕ್ಕಿ?
ಯಾವುದು?
ಹಾಂ, ಇದು ಹಾಕಿದೆಯಲ್ಲ, ಬತ್ತದಾ ಗರ್ರನಲ್ವಾ?
ಹಾಂ, ಅದಂತೂ ಇದನ್ನು ಬಿಚ್ಚಾಕ್ಬಿಟ್ರೆ ಬರಲ್ಲ, ಶೀಲ್ಡ್ ಬಿಚ್ಬಿಟ್ರೆ.
ಯಾವುದು ಶೀಲ್ಡು? ಹಾಂ,
ಅಂದರೆ ಅದಕ್ಕೆ ಹೆಂಗೆ ಅಂದರೆ ಇದು ಹಾಕೋಬೇಕು ಫಸ್ಟು, ಏನು ವಾಷರಲ್ಲ, ಅದನ್ನು ಬಿಚ್ಚಾಕ್ಬಿಟ್ಟು ಇದು ಬಾರ್ ಹ್ಯಾಂಡ್ಲ್ ಹಾಕೊಂಡ್ರೆ ಸರಿ.
ನೀನು ವಾಷರ್ಗಳ? ಹೌದಾ? Heritage ಕನ್ನಡಿಗ ಅಂತ. ಅದೇ ಎಲ್ಲಾದರೂ ಹೋದರೆ ವೀಡಿಯೋಗಳು ಮಾಡಿ ಹಾಕ್ತೀನಿ. ಹಾಂ ಹ್ಞೂ ಹಾಕ್ತೀನಿ. ಅಂದರೆ ಒಂದು ಎರಡು ಮೂರು ದಿನ ಬೇಕು ಎಡಿಟ್ ಮಾಡೋಕ್ಕೆ, ಎಡಿಟ್ ಮಾಡಾದ್ಮೇಲೆ ಹಾಕ್ತೀನಿ.
ಹಾಂ, Heritage ಕನ್ನಡಿಗ.
ಟ್ಯಾಂಕ್ ಬ್ಯಾಗ್ ಬೇಕಾ?
ಹಾಂ, ಏ ಏನು ಬೇಡ.
ಟ್ಯಾಂಕ್ ಬ್ಯಾಗ್ ಬೇಕಾ? ನೀರು
ಏನಾ ಹಾಕ್ಸ್ಬೇಕು, ತಗೊಂಡೋಗಿದ್ದೆ. ಅದು ಏನೋ ಕರೆಕ್ಟ್ ಕರೆಕ್ಟಾಗಿ ಇದು ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇದು ಮಾಡಿದೆ. ಇಲ್ಲ, ಆನ್ ಮಾಡಿಲ್ಲ. ಹ್ಞೂ, ಹೋಯ್ತಾ ಹೋಯ್ತಾ ಮಾಡ್ತೀನಿ. ಹ್ಞೂ, ಇವ್ನು ಮುದಾಸಿರ ಹತ್ರ ಇಲ್ಲೇ ರಾಖಿನೇ ಕೊಡಿಸಿದ್ದು. ಹಾಂ,
ಗಾಡಿ ಹಾಕು, ಗಾಡಿಗೆ ಬಾಡ ಇದೆ. ಬೇಡ ಅಲ್ಲಿ ಬೇಡ, ಬಿಡು ಬಿಡುತ್ತೆ ಗಾಡಿ ಇದ್ದಿದ್ದೆ.
ಹೋಗುವಾ? ಸರಿ ಅಂಕಲ್.
ಮಳೆ ತಪ್ಸ್ಕೊಂಡಿರೋಕ್ಕಾಗಲ್ಲ, ಇರಲಿ ನೆಂದೋಗ್ಬಿಟ್ರೆ ಒಂಥರ.
ಹಾಂ, ಹ್ಞೂ. ಏ ಸುಮ್ಮನೆ ಹೇಳಿದ್ದು, ರೆಕಾರ್ಡ್ ಮಾಡ್ತಿದ್ನಲ್ಲ.
ಮೊಬೈಲ್ ಎತ್ಕೊಂಡು ಎಸ್ ಎಸ್ ಟ್ವೆಂಟಿ ಅಲ್ಟ್ರಾ ಹೋಯ್ತು ಮೊಬೈಲ್ ಮರ ಮಳೇಲಿ ನೆಂದು. ಅದನ್ನು ಯೂಸ್ ಮಾಡ್ತಾಯಿದ್ದೀನಿ ಇನ್ನು.
ಯಾವಾಗ, ಯಾವ ಕಡೆ? ಹಾಂ, ಯಾವ ಕಡೆ ಇವಾಗ?
ಹಾಂ, ಈ ಕಡೆ ಕಬಿನಿ ರೂಟ್, ಕಬಿನಿ ರೂಟ್ ಹೋಗ್ಬಿಡೋಣ.
ಕಬಿನಿಗಾ?
ಹಾಂ, ಕಬಿನಿ ರೂಟ್ ಹೋಗ್ಬಿಡೋಣ.
ಹೌದಾ?
ಹಾಂ, ಈ ಕಡೆ ಹೋದ್ರೆ ಗೋಣಿಕೊಪ್ಪ ರೋಡ್ ಹೋಗ್ಬೇಕು, ದೂರ ಆಗ್ಬಿಡ್ತಲ್ಲ. ಐದಾರು ಸ್ವಲ್ಪ ಬೇಗ ಹೋಗ್ಬೋದು.
ಹಾಂ ಹಾಂ.
ನೋಡಿದ್ರೆ ಯಾಕೆ ಹೋಗ್ತಾ ಅಂತ ನೋಡ್ಬಿಟ್ಟು.
ಕಬಿನಿಗೆ ಹೆಂಗೆ ಹೋಯ್ತ್ಯಾ?
ಹಾಂ, ಕಬಿನಿಗಿದೆ ರೋಟು, ಕೋಟೆ ರೋಡು
ಕಬಿನಿಗೆ ಹೆಂಗೆ ಹೋಯ್ತ್ಯಾ? ಅದೇ ಮಾಮೂಲಿ ಫಾರೆಸ್ಟ್ ಒಳ.
ಅಂತೆ ಸಂತೆ ಕಾಡು ಕಾಡೋಡ ಹೋಗೋದೀಗ ಇದಿತ್ತಲ್ಲ ಅರ್ಜುನ ಆನೆ ಆ ರೂಟು.
ಹಾಂ, ಅಲ್ಲ ಫಾರೆಸ್ಟ್ ಒಳಗಡೆ ಹೋಯ್ತೀವಲ್ಲ ಚೆಕ್ ಪೋಸ್ಟಲ್ಲಿ.
ಹ್ಞೂ ಹೌದು,
ಓ, ಅಲ್ಲಿ ಹುಲಿ ಗಿಲಿ ಬಂದ್ಬಿಡಲ್ವ ರಾಕಿ?
ಏನೋ ಬರಲ್ಲ. ವೈಲ್ಡ್ ಸೆಂಚುರಿ
ಹಾಂ
ಮೂರು ಗಂಟೆ ಓಪನ್ ಆಗ್ತದೆ, ಮೂರಿಂದ ಐದು ಹೋಗ್ಬೋದು ಅಷ್ಟರಲ್ಲಿ. ನೋಡೋಣ ಎಷ್ಟು ಕಿಲೋಮೀಟರ್ ಇದೆ ಅಂತ.
ರಾಕಿ, ಪೆಟ್ರೋಲ್ ಹಾಕ್ಸ್ಬಿಡೋದಾ?
ಹಾಂ,
ಅಲ್ಲ, ಇದು ಎಲ್ಲೈತೆ ಬಂಕು?
ಸ್ವಲ್ಪ ಮುಂದೆ ಐದು ಅರವತ್ತು ಕಿಲೋಮೀಟ್ರ್ ಅಷ್ಟೇ ನಮಗೆ.
ಅರವತ್ತಾ?
ಹ್ಞೂ
ಹೊಡಿಬೋದಲ್ವಾ? ಎಲ್ಲ ನೋಡ್ತಾ ಇರ್ಬೋದು. ಇದೇ ಅಕ್ಕಿ ಪಿಕ್ಕಿ ಹೇರ್ ಆಯಿಲ್ನ ಸೆಂಟರ್ಸು. ಇಲ್ಲಿ ಏನು ಜನಜಂಗುಳಿ ಎಲ್ಲ ಯೂಟ್ಯೂಬರ್ಸ್ ಹಾಕೊಂಡು ಹರಿತವ್ರೆ ಇವ್ರನ್ನ.
ಹಾಂ
ಕೂದಲು ಬತ್ತದೋ ಬಿಡ್ತದೋ ಹೆಂಗೋ ಒಬ್ರಿಗೆ ವ್ಯಾಪಾರ ಅಂತೂ ಐತೈತೆ, ಬದುಕ ಜನ ಅಂತೂ ಬದುಕ್ತವ್ರೆ, ಬದುಕ್ಲಿ. ಬಟ್ ಜನ ಎಚ್ ಡಿ ಕೋಟೆ ಬಿಟ್ಟು ಗಡ್ಡೆ ಕಡೆಗೆ ಹೋಗ್ತಾ ಇದ್ದೀವಿ. ಇದೇ ನಮ್ಮ ಬಘೀರ ಬ್ಲ್ಯಾಕ್ ಇದ್ದಂಥ ಜಾಗ. ಈ ರೇಂಜಲ್ಲೇ ಒಂದು ಬಘೀರ ಅಂತ ಬ್ಲ್ಯಾಕ್ ಲೆಪರ್ಡ್ ಇತ್ತು. ಅದರಿಂದನೇ ತುಂಬ ಹೆಸರಾಗಿತ್ತು. ಶಾಜಂಗ್ ಅಂತ ಒಬ್ಬರು ನ್ಯಾಚುರಲಿಸ್ಟು ಫುಲ್ಲು ಅದ್ರ ಮೇಲೆ ಒಂದು ಡಾಕ್ಯುಮೆಂಟ್ರಿ ಮಾಡಿ ಡಿಸ್ನಿ ಹಾಟ್ ಸ್ಟಾರಲ್ಲೆಲ್ಲ ಬಂದಿತ್ತು. ತುಂಬ ಚೆನ್ನಾಗಿತ್ತು ಅದು.
ಒಂದು ಮಗ್ಗೆ ಫೀಮೇಲ್ ಅಂತ ಒಂದು ಲೆಪರ್ಡ್ ಇರ್ತದೆ, ಅದ್ರ ಜೊತೆ ಅದು ಮೇಟಿಂಗ್ ಮಾಡಿ ಮರಿ ಹಾಕೋ ಅಂತ ಒಂದು ಸ್ಟೋರಿನ ಒಂದು ಫಿಲಮ್ ಥರನೇ ಮಾಡಿ ಹಾರ್ಟ್ ಇದರಲ್ಲೆಲ್ಲ ಬಿಟ್ಟಿದ್ರು ಓ ಟಿ ಟಿ ಪ್ಲ್ಯಾಟ್ಫಾರ್ಮಲ್ಲಿ. ಇದು ಜಾಸ್ತಿ ಟೈಗರ್ ಇರುವಂಥ ಝೋನು ಬಂಡೀಪುರ ಮತ್ತು ನಾಗರಹೊಳೆಯಲ್ಲಿ ಇದೊಂದು ಸ್ವಲ್ಪ ಚೆನ್ನಾಗಿ ಫೇಮಸ್ ಆಗಿರುವಂಥ ಒಂದು ಪ್ಲೇಸು. ನಾವು ಇದನ್ನು ಬಿಟ್ಟು ಇನ್ನು ಮುಂದಕ್ಕೆ ಕೇರಳಗೆ ಹೋಗ್ತಾ ಇದ್ದೀವಿ. ಹಾಂ
ಕಾಡು ಕಾಡು ಪಕ್ಕದಲ್ಲೇ ಹೋಗ್ತದೆ.
ಹಾಂ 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 ತಾರಕ ಡ್ಯಾಮ್ಗಾ?
ಹಾಂ, ತಾರಕ ಡ್ಯಾಮ್ಗೆ
ತಾರಕ ಡ್ಯಾಮ್ಗೆ. ಹಾಂ
ಸಫಾರಿ ಸಿಕ್ಕಾಪಟ್ಟೆ ಜನ.
ಹಾಂ, ಇದು ಯಾವುದು ಕಾಕನಕೋಟೆ ಅಲ್ವಾ?
ಕಾಕನಕೋಟೆ
ಓ, ಕಾಕನಕೋಟೆ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ.
ಎಲ್ಲ ಬಂದಿದ್ದಲ್ಲ ಒಂದು ನಿಮಿಷ ಕೇಳ್ಕೊ ಒಂದು ಮಾತು ಮಂಜಣ್ಣ.
ಇಲ್ಲಿ ನಮ್ಮ ಒಬ್ಬರು ಫ್ರೆಂಡ್ ಸಿಕ್ಕಿದ್ದಾರೆ, ಅವ್ರ ಹೆಸರು ತೇಜಸ್ ಕಿಚ್ಚ ಅಂತ. ನೋಡಿ ಬಂದ್ಬಿಟ್ಟಿದ್ದಾರೆ ಇವರು, ವೈಲ್ಡ್ ಲೈಫ್ ಫೋಟೋಗ್ರಾಫರು. ಹಾಂ, ನಾವು ಹಿಂಗೆ ಸುಮ್ಮನೆ ಹಂಗೆ ರೋಡಲ್ಲಿ ಹೋಯ್ತಾ ಇದ್ವಿ, ನಿಮ್ಮನ್ನು ನೋಡಿದ್ವಲ್ಲ ಹಂಗೆ ನಿಲ್ಲಿಸಿದ್ವಿ. ಈ ಥರ ದರ್ಶನ ಕೊಡ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ. ಹೌದಾ? ಶಿವು ಹೋದ್ನಾ ಬಾವೇಟಿ ಬಸ್ಸಲ್ಲಿ ಒಂದು? ನೀನು ಧನು ಯಾವ್ದ್ರಲ್ಲಿ ಹೋದ? ಹೌದಾ, ಯಾವ್ದ್ರಲ್ಲಿ ಬಂದಿದ್ರಿ? ಹ್ಞೂ, ಇವಾಗ ನಾವು ಫಾರೆಸ್ಟ್ ರೇಂಜ್ ಕಡೆಗೆ ಹೊರಡ್ತಾ ಇದ್ದೀವಿ. ಕಬಿನಿ ಕಬಿನಿ ಕಾಡು ತುಂಬ ಸಮೃದ್ಧವಾಗೈತೆ ಮಾತ್ರ.
ಸೌಂಡ್ ಸ್ವಲ್ಪ ಚೇಂಜ್ ಆಗೈತಲ್ಲ ಗಾಡಿದು,
ಹಾಂ,
ಸ್ವಲ್ಪ ಮೊದಲಿಗಿಂತ ಸ್ವಲ್ಪ ರಫ್ ಆಯ್ತಲ್ಲ ಸೌಂಡು.
ಹೌದಾ, ರಫ್ ಆಗೈತೆ
ಅದೇ ಅದೇ ಸ್ಟ್ರೈಟ್ ಸ್ಟ್ರೈಟು ಸ್ಟ್ರೈಟ್ ಸ್ಟ್ರೈಟ್
ಸ್ಟ್ರೈಟಾ? ಮತ್ತು ಇಲ್ಲಿ ಹಿಂಗೋಯ್ತವ್ರೆ ಹುಡುಗರು,
ಎಲ್ಲ ಐತೆ ಅಷ್ಟೇ. ಸ್ಟಾಪು
ನಿಲ್ಲಿಸ್ಬೇಕಾ?
ಟಿಕೆಟ್ ಬರ್ಸ್ಬೇಕಲ್ಲ ಬೈಕಿಗೆ ಹೇಳೋಣ.
ಹಾಂ,
ಬೈಕಿಗೆ ಯಾರು ಕೇಳಲ್ಲ, ಓಡು ಬೈಕಿಗೆ ಕೇಳಲ್ಲ,
ಓಕೆ, ಬೈಕಿಗೆ ಏನೂ ಕೇಳಿಲ್ಲ. ನಾವು ಇವಾಗ ನಾಗರಹೊಳೆ ಅಭಯಾರಣ್ಯಕ್ಕೆ ಎಂಟ್ರಿ. ಇವರೆಲ್ಲ ಸಫಾರಿಗೆ ಹೋಯ್ತಾರ ಅಂತ ಬೈಕ್ಗಳು ಫುಲ್ಲು ರೆಡಿಯಾಗಿ ಪ್ರಾಣಿಗಳನ್ನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ನಿಂತ್ಕೊಂಡವ್ರೆ. ಅವರ ಅದೃಷ್ಟ, ಇವ್ರ ಹಣೆ ಬರ ಚೆನ್ನಾಗಿದ್ದರೆ ಪ್ರಾಣಿಗಳು ಸಿಕ್ಕುತ್ತೆ, ಇಲ್ಲಾಂದರೆ ಏನೂ ಸಿಗಲ್ಲ. ನಾವು ಅಷ್ಟೇ, ನಮ್ಮ ಅದೃಷ್ಟ ಚೆನ್ನಾಗಿತ್ತು ಅಂದರೆ ರೋಡ್ ಸೈಡಲ್ಲಿ ಆನೆ ಗೀನೆಗಳೇನಾದರೂ ನೋಡ್ಬೋದು. ಸದ್ಯಕ್ಕೆ ನಮ್ಮ ನಾಡು ಹಸಗಳು ಬರ್ತಾವೆ, ಸ್ಲೋ ಮಾಡ್ಕೊಂಡು ನಿಧಾನಕ್ಕೆ ಹೋಗವ.
ಏ ಯಾರು ನೋಡಂಗಿಲ್ಲ.
ಬಿಡಂಗಿಲ್ವಾ? ಸೊ ಸಾರಿ, ಇಲ್ಲಿ ಹಾರನ್ ಮಾಡೋಂಗಿಲ್ಲ, ಸ್ಪೀಡ್ ಲಿಮಿಟ್ಟು.
ಇಲ್ಲ ತಿರ್ಸು ಸ್ವಲ್ಪ ತಿರ್ಸ್ಕೊ ಈಗ ಹೋಗೋಣ. ಹ್ಞೂ ನೋಡಿ ಗಾಡಿ ನಿಲ್ಸು, ಏನು ತೊಂದರೆ ಇಲ್ಲ.
ಏ ನಮ್ಗೆ ಭಯ.
ನಿಲ್ಸು ನಿಲ್ಸು, ಏನು ತೊಂದರೆ ಇಲ್ಲ. ನೀಟಾಗಿ ವಿಡಿಯೋ ಮಾಡ್ಕೊಳ್ಳೋಣ.
ಅಲ್ಲಿ ಒಂದು ಒಳ್ಳೆ ಟಸ್ಕರು ಮೇಯ್ತಾ ಇದೆ, ನೋಡ್ಬೋದು.
ಎರಡು ನಿಮಿಷ ನಿಲ್ಸು ನಿಲ್ಸು ನಿಲ್ಸಿದ್ದು ಏನಿಲ್ಲ, ನಿಲ್ಸು.
ಒಳ್ಳೆ ಹಾಂ ಕಾಣ್ತಾ ಇದೆಯಾ? ಓ ಸರಿಯಾಗೈತೆ ಮಾತ್ರ.
ಹ್ಞೂ ಹೋಗೋಣ.
ಹ್ಞೂ
ಅವತ್ತು ರೋಡಲ್ಲಿ ಒಂದು ಕರ್ನಾಟಕ ಗಾಡಿ, ಒಂದು ಕೇರಳ ಗಾಡಿ, ಹಿಮಾಲಯನು
ಸರಿ.
ಮುಖ ಉರ್ಕೊಂಡು ಹೊಡೆದಾಕ್ಬಿಡ್ತೀವಿ.
ಹೌದಾ?
ಅವ್ರು ಹೊಡಿತಾರೆ, ನಾವು ಹೊಡಿತಾ ಇದೀವಿ. ನಾನು ನಮ್ಮ ಹುಡುಗ, ಅವರು ಎರಡು ಗಾಡಿ ಇತ್ತು.
ಹ್ಞೂ ಹ್ಞೂ ಹೌದಾ?
ಅವರು ಪಕ್ಕ ಬಂದು ಸ್ಪೀಡ್ ಮಾಡಿಬಿಟ್ಟಿದ್ರೆ ಮಾಡಿಬಿಟ್ರು ತಿರ್ಗಾ ಹೊಡ್ಸ್ಬಿಟ್ರು ನಮಗೆ.
ಹಾಂ ಹಾಂ ಹಾಂ
ಅವ್ರು ಬಿ ಎಸ್ ಫೋರ್ ಇಟ್ಕೊಂಡು, ಬಿ ಎಸ್ ಫೋರ್ ಇಂಜಿನ್ ಇಟ್ಕೊಂಡು, ಬಿ ಎಸ್ ಸಿಕ್ಸ್ ಇಂಜಿನ್ ಇಟ್ಕೊಂಡು, ಹಂಗಾದ್ರೆ ನಮ್ಮ B S B S three engine ನಂದು
ಹಾಂ. ತಿತಿಮತಿ ಆನೆ ಫಾರೆಸ್ಟ್ಗೆ ಕ್ಲೋಸ್ ಆಯಿತಾ? ಸರಿ ಬಿಡಿ, ನಮ್ಮ ಹೋಗಂಗಿಲ್ವ ಇವಾಗ? ಓ ನಮ್ಮ ಅದೃಷ್ಟ ಇವತ್ತು ಆನೆಗಳು ಸಿಗಲಿಲ್ಲ ಕೊನೆಗೆ. ಆನೆಗಳಿಲ್ಲ ರಾಕಿಲಿ.
ಕಳ್ಸ್ಬಿಡವ್ರೆ, ತೊಳೆದು ಕಾಡಿಗೆ ಬಿಟ್ಬಿಡ್ತಾರೆ.
ಹ್ಞೂ.
ಐದು.
ಸೊ ಏನಪ್ಪ ಅಂತಂದರೆ, ಹೋದ್ವಿ, ಇವತ್ತಿಂದು ಸಂಡೇ ರೈಡ್ ಮುಗೀತು. ಇಲ್ಲಿಗೆ ನಾವು ರಾಖಿ ಮನೆಗೆ ಬಂದು ಅವ್ರ ಮನೆಯಲ್ಲಿ ಆರ್ನಾಲ್ಡ್ನ ಮಾತಾಡಿಸ್ಕೊಂಡು ಹೊರಟ್ವಿ. ನೆಕ್ಸ್ಟು ಇನ್ನು ನಮ್ಮ ಮನೆ ಕಡೆಗೆ ಹೊರಡ್ತಾ ಇದ್ದೀನಿ. ಹುಣಸೂರು ಬಿಟ್ಟು ಮೈಸೂರು ಕಡೆಗೆ ಹೋಗಿ ಇವತ್ತಿಂದು ರೈಡ್ನ ಮುಗಿಸೋದು. ಇವತ್ತೇನೆಂದರೆ ಒಂದು ಒಳ್ಳೆ ರೈಡ್ ಆಯಿತು, ಬಟ್ ಯಾವುದು ಡೆಸ್ಟಿನೇಷನ್ ಇರಲಿಲ್ಲ. ಏನಪ್ಪ ಅಂತಂದರೆ ಕೆಲವೊಂದೊಂದು ಸರಿ ಹೋಗೋ ಜಾಗಕ್ಕಿಂತ ಹೋಗೋ ದಾರಿನೇ ಚೆನ್ನಾಗಿರುತ್ತೆ ಅಂತಾರಲ್ಲ, ಇವತ್ತು ಆ ರೀತಿ ಎಕ್ಸ್ಪೀರಿಯನ್ಸ್ ಆಯಿತು. ಕೇರಳ ಹೋಗಿ ಕೇರಳದಿಂದ ಬಂದಂಗಾಯಿತು. ಒಂದು ದಿನದಲ್ಲಿ ಬೇರೆ ಸ್ಟೇಟ್ಗೆ ಹೋಗಿ ಒಂದು ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ಕಾಫಿ ತೋಟಗಳ ಮಧ್ಯೆ ವಾಪಸ್ ಮಾಡ್ದಂಗೆ ಆಯಿತು, ವಾಪಸ್ ಬಂದಂಗೆ ಆಯಿತು. ಸೊ ಇದು ಇವತ್ತಿನ ವ್ಲಾಗ್ನ ಅಂತ್ಯವಾದಂತಹ ವಿಡಿಯೋ, ಕೊನೆ ವಿಡಿಯೋ. ಸೊ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ Heritage ಕನ್ನಡಿಗ ಅಂತ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ಇದೇ ಥರ ನಿಮ್ಮ ಸಪೋರ್ಟ್ ಇದ್ದರೆ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡೋಣ ಅಂತ ನಾನು ಪ್ರಯತ್ನ ಪಡ್ತಾಯಿದ್ದೀನಿ. ಸೊ ನಿಮ್ಮ ಒಂದು ಆಶೀರ್ವಾದ ಸಪೋರ್ಟು ಇಲ್ಲದೇ ನಾವುಗಳು ಮುಂದೆ ಬರೋಕ್ಕಾಗೋದಿಲ್ಲ. ಯಾವುದೇ ಬೈಕರ್, ಮೋಟೋ ವ್ಲಾಗರ್, ಕಂಟೆಂಟ್ ಕ್ರಿಯೇಟರ್ಸ್ಗಳಾಗಿದ್ರೂ ತುಂಬ ಕಷ್ಟಪಟ್ಕೊಂಡು ಕಂಟೆಂಟ್ಗಳನ್ನ ಮಾಡ್ತಾರೆ. ಹಾಗಾಗಿ ಅವ್ರಿಗೆಲ್ಲ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಅವರು ಪ್ರತಿಯೊಂದು ವೀಡಿಯೋಗಳನ್ನು ಮಾಡಬೇಕಾದ್ರೂ ಅದರಿಂದ ಒಂದು ಒಳ್ಳೆಯ ಶ್ರಮ ಇರುತ್ತೆ. ಆ ಶ್ರಮಕ್ಕೆ ನೀವು ಬೆಲೆ ಕೊಡಲೇಬೇಕು. ದಯವಿಟ್ಟು ಇದನ್ನು ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.